ಸದ್ದು ಗದ್ದಲ, ಸದಾ ಜನಗಳ ಓಡಾಟ, ಅದೆಷ್ಟೋ ವ್ಯಾಪಾರಿಗಳ ಜೀವಾಳ, ಮಧ್ಯಮ ವರ್ಗದ ಜನರ ಬಯಕೆಗಳನ್ನು ಕೈಗೆಟುಕುವ ದರದಲ್ಲಿ ಸಿಗುವಂತಹ ಮಾಡಿದ ಸ್ಥಳ ನಮ್ಮ ಬೆಂಗಳೂರಿನ ಹೃದಯ ಭಾಗ ಅಂತಲೇ ಕರೆಸಿಕೊಂಡಿರುವ ಕೃಷ್ಣ ರಾಜೇಂದ್ರ ಮಾರುಕಟ್ಟೆ. ಈ ಹೆಸರು ಕೇಳಿದಾಗ ಎಲ್ಲರಿಗೂ ನೆನಪಾಗೋದು ಇಲ್ಲಿ ಸಿಗುವ ಅಗ್ಗದ ಬೆಲೆಯ ಬಟ್ಟೆ, ಹೂವು, ತರಕಾರಿ ಹಾಗೂ ನಮ್ಮ ಓದುಗರ ನೆಚ್ಚಿನ ಪುಸ್ತಕಗಳು. ಇವು ಜನಸಾಮಾನ್ಯರಿಗೆ ತಿಳಿದೇ ಇದೆ. ಆದರೆ ಇವುಗಳೆಲ್ಲವುಗಳ ನಡುವೆ ವಿಕ್ಟೋರಿಯಾ ಆಸ್ಪತ್ರೆಯ ಪಕ್ಕದಲ್ಲೇ ನಮ್ಮ ಯಲಹಂಕ ನಾಡಿನ ಪ್ರಭುವಾದ kempegowda ರು ನಿರ್ಮಿಸಿದ ಹೆಮ್ಮೆಯ ಕೋಟೆಯು ಇಲ್ಲಿ ಅಡಗಿದೆ. ಇದು ಸುಮಾರು ಐದುನೂರರಿಂದ ಆರುನೂರು ವರ್ಷಗಳ ಹಳೆಯ ಕೋಟೆಯಾಗಿದೆ. ನನಗೂ ಸಹ ಬಹುದಿನಗಳ ಕನಸಾಗಿತ್ತು ಈ ಜಾಗದ ಬಗ್ಗೆ ಅರಿಯಲು. ಈ ಜಾಗದ ಬಗ್ಗೆ ಅರಿಯಲು ಹೊರಟಾಗ ನನಗೆ ತಿಳಿದಿದ್ದು ಇದು ವಿಜಯನಗರ ಪತನದ ನಂತರ ನಿರ್ಮಾಣವಾದಂತಹ ಕೋಟೆ. ಯಲಹಂಕದ ನಾಡಿನ ನಾಯಕನಾದಂತಹ kempegowda ರಿಂದ ಕ್ರಿಸ್ತಶಕ ಹದಿನೈದು ನೂರ ಹತ್ತರಿಂದ ಹದಿನೈದು ನೂರ ಎಪ್ಪತ್ತರ ನಡುವೆ ಈ ಕೋಟೆಯ ನಿರ್ಮಾಣವಾಯಿತು. ಬೆಂಗಳೂರಿನ ಪಟ್ಟಣಕ್ಕೆ ಭದ್ರ ಬುನಾದಿಯಾಯಿತು. ಅದೇ ಪಟ್ಟಣ ಈಗ ಬೆಳೆದು ಬೃಹತ್ ಬೆಂಗಳೂರು ನಗರವಾಗಿ ಆಧುನಿಕ ರೂಪವನ್ನು ಪಡೆದಿದೆ. ಇಂದಿಗೂ ಈ ಕೋಟೆ ನಮ್ಮ ಇತಿಹಾಸವನ್ನು ಮರುಕಳಿಸುವಂತೆ ಇದೆ. ಇದರ ಬೃಹತ್ ದ್ವಾರಗಳು ನಮ್ಮ ಇತಿಹಾಸವನ್ನು ತೆರೆದಿಡುತ್ತವೆ. ಈ ಬಾಗಿಲುಗಳನ್ನು ನೋಡುತ್ತಾ ನನ್ನನ್ನೇ ನಾ ಮರೆತು ಹೋದೆ. ಯಾವುದೇ ಆಧುನಿಕ ಸೌಲಭ್ಯವಿಲ್ಲದೆ ಇದ್ದರೂ ಸಹ ಅಂದಿನ ಕಾಲದಲ್ಲಿ ಇಂತಹ ಬಲಿಷ್ಠ ಮತ್ತು ಬೃಹತ್ ಬಾಗಿಲುಗಳನ್ನು ನಿರ್ಮಿಸಿದ್ದು ಅದ್ಭುತವೇ ಸರಿ. kempegowda ರ ನಂತರ ಈ ಕೋಟೆ ಶಿವಾಜಿಯ ತಂದೆ ಶಹಾಜಿಯ ಅಧೀನದಲ್ಲಿತ್ತು. ನಂತರ ಈ ಕೋಟೆಯು ಮೈಸೂರಿನ ಒಡೆಯರ ಆಶ್ರಯಕ್ಕೆ ಒಳಪಟ್ಟಿತು. ಅದಾದ ನಂತರ ಆಗಿನ ಕಾಲದ ಬಲಿಷ್ಠ ಮೊಘಲರು ಇದನ್ನು ಆಕ್ರಮಿಸಿಕೊಂಡರು. ಈ ಕೋಟೆಗಾಗಿ ಮೊಘಲರು ಮರಾಠರ ನಡುವೆ ಯುದ್ಧವೂ ನಡೆಯಿತು. ಕೊನೆಗೆ ಮೊಘಲರು ಈ ಕೋಟೆಯನ್ನು ವಶಪಡಿಸಿಕೊಂಡರು. ಇದಾದ ನಂತರ ಈ ಕೋಟೆಯನ್ನು ಮೈಸೂರಿನ ಚಿಕ್ಕ ದೇವರಾಜರು ಮೂರು ಲಕ್ಷ ಕೊಟ್ಟು ಮೊಘಲರಿಂದ ಖರೀದಿಸಿದರು. ಚಿಕ್ಕ ದೇವರಾಜರ ನಂತರ ಅರಸರು ದುರ್ಬಲವಾಗಿದ್ದ ಕಾರಣ ಅದೇ ಅವಕಾಶವನ್ನಾಗಿಸಿಕೊಂಡು ಹೈದರಾಲಿಯು ಈ ಕೋಟೆಯನ್ನು ವಶಪಡಿಸಿಕೊಂಡನು. ಕ್ರಿಸ್ತಶಕ ಹದಿನೇಳುನೂರ ಐವತ್ತೊಂದರಲ್ಲಿ ಗ್ರಾನೈಟ್ ಕಲ್ಲಿನಿಂದ ನವೀಕರಿಸಿ ಈ ಕೋಟೆಗೆ ಭದ್ರತೆಯನ್ನು ಒದಗಿಸಿದನು. ಈಗ ಈ ಕೋಟೆಯನ್ನು ನೋಡಿದ ತಕ್ಷಣ ಅತಿ ಚಿಕ್ಕ ಕೋಟೆಯಂತೆ ಕಾಣುತ್ತದೆ. ಆದರೆ ಇತಿ ಇದರ ಇತಿಹಾಸ ತಿಳಿಯಲು ಹೊರಟಾಗ ನಮಗೆ ಗೊತ್ತಾಗುವುದು ಈಗ ಉಳಿದಿರುವುದು ಕೋಟೆಯ ಒಂದು ಸಣ್ಣ ಭಾಗವಷ್ಟೇ. ಈ ಕೋಟೆಯು ಒಂಬತ್ತು ಬಾಗಿಲುಗಳನ್ನು ಹೊಂಬಿ ಹೊಂದಿತ್ತು. ಪೂರ್ವಕ್ಕೆ ಹಲಸೂರಿನ ಹೆಬ್ಬಾಗಿಲು, ಉತ್ತರಕ್ಕೆ ಯಶವಂತಪುರದ ಹೆಬ್ಬಾಗಿಲು, ಪಶ್ಚಿಮಕ್ಕೆ ಸೊಂಡೆಕೊಪ್ಪ ಹೆಬ್ಬಾಗಿಲು, ಹಾಗೆ ಕೆಂಗೇರಿಯ ಉಪದ್ವಾರ ಅಥವಾ ಮೈಸೂರಿನ ದ್ವಾರ, ಹೀಗೆ ಒಂಬತ್ತು ದ್ವಾರಗಳಿಂದ ಈ ಕೋಟೆಯು ನಿರ್ಮಾಣವಾಗಿತ್ತು. ಬೆಂಗಳೂರಿನ ಬುನಾದಿಯಾದ ಈ ಕೋಟೆಯು ಲಾರ್ಡ್ ಕಾರ್ನ್ ವಾಲಿಸ್ ಮತ್ತು tippu sultan ನ ನಡುವೆ ನಡೆದ ಮೂರನೇ ಮೈಸೂರು ಯುದ್ಧದಲ್ಲಿ ಸಾಕಷ್ಟು ಹಾನಿಯಾಯಿತು. ಅದಾದ ನಂತರ ಈ ಕೋಟೆಗೆ ಜೀವ ತುಂಬಲು ಸಾಕಷ್ಟು ಪ್ರಯತ್ನ ನಡೆದುವಾದರೂ ಅದು ಸಾಧ್ಯವಾಗಲಿಲ್ಲ. ಈಗ ನಮಗೆ ಉಳಿದಿರುವುದು ಕೋಟೆಯ ಒಂದು ಭಾಗವಷ್ಟೇ. ಇತಿಹಾಸದಲ್ಲಿ ಅದೇನೇ ಆಗಿರಲಿ, ಇದನ್ನು ಸಂರಕ್ಷಿಸುವುದು ನಮ್ಮೆಲ್ಲರ ಆದ್ಯ ಕರ್ತವ್ಯವಾಗಿದೆ ಎಂದು ನನ್ನ ವಿಡಿಯೋವನ್ನು ಕೊನೆಗೊಳಿಸುತ್ತಿದ್ದೇನೆ. ಧನ್ಯವಾದಗಳು.